ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ತುಲಾ ರಾಶಿಯ 2024ರ ಮಾರ್ಚ್ ತಿಂಗಳದ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ತುಲಾ ರಾಶಿಯವರಿಗೆ ಹೇಗಿದೆ ಮಾರ್ಚ್ ತಿಂಗಳಲ್ಲಿ ಅದೃಷ್ಟವೋ ಅದೃಷ್ಟ ಅಳತಕ್ಕಂಥದ್ದು ತುಲಾ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯಲ್ಲಿ ಶುಕ್ರ, ಕುಜ ಮತ್ತು ಶನಿ, ಹಾಗೆ ಮೀನರಾಶಿಯಲ್ಲಿ ರವಿ, ರಾಹು, ಹಾಗೆ ಮೇಷದಲ್ಲಿ ಬುಧ, ಗುರು, ಹಾಗೆ ತುಲಾರಾಶಿಯ ಎರಡನೇ ಮನೆಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಗ್ರಹಗಳ ಸಮಾಗಮಗಳು, ಯೋಗಗಳು ಇವೆಲ್ಲವೂ ಕೂಡ ಇರುವಂಥದ್ದು. ಉದ್ಯೋಗ ಬಿಟ್ಟು ಎಲ್ಲೋ ಒಂದು ಕಡೆ ಉದ್ಯೋಗವನ್ನು ಮಾಡ್ತಾ ಇರ್ತೀರಿ. ಆ ಉದ್ಯೋಗವನ್ನು ಬಿಟ್ಟು ಸ್ವಂತದಾಗಿ ವ್ಯಾಪಾರ ಮಾಡಬೇಕು, ಸ್ವಂತಾಗಿ ಬಿಸ್ನೆಸ್ ಮಾಡಬೇಕು ಅಂತಕ್ಕಂಥ ಒಂದು ಐಡಿಯಾ ಬರ್ತಾ ಇರುತ್ತೆ. ಅದರಲ್ಲೂ ಕೂಡ ಯಶಸ್ಸಿನ ಹಾದಿ ಲಭಿಸುತ್ತಾ ಇರುತ್ತೆ. ಹಾಗೆ ನಮ್ಮ ದೇಶವನ್ನು ಕಾಯುವಂಥ ಸೇವಕ ಸಿಬ್ಬಂದಿ ವರ್ಗದವರಿಗೂ ಕೂಡ ಒಳ್ಳೆಯ ಬಾಂಧವ್ಯ, ಮಿತ್ರತ್ವ ಮತ್ತು ಅವರಿಗೂ ಕೂಡ ಆರೋಗ್ಯ ಸುಧಾರಣೆ ಆಗತಕ್ಕಂಥದ್ದು, ಒಂದು ಸ್ಫೂರ್ತಿಯಾಗಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಲಭಿಸುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹೋಟೆಲ್ ಉದ್ಯಮ ವ್ಯಾಪಾರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ನೂತನಾಗಿ ಹೋಟೆಲ್ ಪ್ರಾರಂಭ ಮಾಡ್ತಕ್ಕಂಥದ್ದು ಅಥವಾ ಕಾಂಡಿಮೆಂಟ್ಸು, ಟೀ, ಕಾಫಿ ಚಿಕ್ಕದಾಗಿ ಇವೆಲ್ಲವನ್ನು ಮಾಡ್ತಕ್ಕಂಥವರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ದೈವಾನುಕೂಲ ಸಿದ್ಧಿಗಾಗಿ ಎಲ್ಲ ರೀತಿಯ ಮನೋರಥಗಳನ್ನೆಲ್ಲವೂ ಕೂಡ ಪ್ರಾಪ್ತಿಯಾಗತಕ್ಕಂಥದ್ದು. ಚಿಲ್ಲರೆ ವ್ಯಾಪಾರಗಳು, ಪ್ರಾವಿಷನ್ ಸ್ಟೋರ್ಸ್ಗಳು ಅಥವಾ ವೈದ್ಯಕೀಯ ಸಲಕರಣೆ ಉಪಕರಣ ತಯಾರು ಮಾಡ್ತಕ್ಕಂಥದ್ದಿರ್ಬೋದು ಅಥವಾ ವಿತರಣೆ ಮಾಡ್ತಕ್ಕಂಥದ್ದಿರ್ಬೋದು. ಈ ಥರದ ಒಂದಷ್ಟು ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತಾ ಇರುತ್ತೆ ಮತ್ತು ಲಾಭವೂ ಕೂಡ ಇರುತ್ತೆ ಹೇಳ್ತಕ್ಕಂಥದ್ದು.
ಸಮತೋಲನವಾಗಿರ್ತಕ್ಕಂಥ ಒಂದು ಶಕ್ತಿ ನಿಮ್ಮದಾಗಿರುತ್ತೆ. ಹಾಗೆ ಇದರ ಜೊತೆಗೂ ಕೂಡ ಲಾಭವೂ ಕೂಡ ಪ್ರಾಪ್ತಿ ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಸಣ್ಣ ಪುಟ್ಟ ಮುದ್ರಣ ಲಿಪಿಗಾರರು, ಬರಹಗಾರರು ಅಥವಾ ದಿನಗೂಲಿ ನೌಕರರು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರವನ್ನು ಕಾರ್ಮಿಕ ಸಿಬ್ಬಂದಿ ವರ್ಗದವರಿಗೆ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಅವರ ಒಂದು ಕುಟುಂಬದಲ್ಲಿಯೂ ಕೂಡ ಒಂದು ಸಂತಸದ ಸಮಯ, ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ ಹೇಳ್ತಕ್ಕಂಥದ್ದು. ಮಕ್ಕಳಿಗೂ ಕೂಡ ವಿದ್ಯಾ, ಬುದ್ಧಿ, ಜ್ಞಾನ, ಕೀರ್ತಿ, ಯಶಸ್ಸು ಇವೆಲ್ಲವೂ ಕೂಡ ಪ್ರಾಪ್ತಿ ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಜೀವನದ ಉದ್ದಗಲಕ್ಕೂ ಕೂಡ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಶಮನಗೊಂಡು ದೈವಾನುಕೂಲ ಸಿದ್ಧಿಗಾಗಿ ಸರ್ವತೋಮುಖವಾಗಿರ್ತಕ್ಕಂತಹ ಶಕ್ತಿ ಇವೆಲ್ಲವೂ ಕೂಡ ಹೆಚ್ಚೆಚ್ಚು ಫಲಪ್ರದವಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಮರದ ಕೆತ್ತನೆಯ ಕೆಲಸ ಕಾರ್ಯ ಮಾಡ್ತಕ್ಕಂಥವ್ರು ಹೆಚ್ಚೆಚ್ಚು ಆರ್ಡರ್ ಬರ್ತಕ್ಕಂಥದ್ದು, ಹೆಚ್ಚೆಚ್ಚು ವ್ಯಾಪಾರ ವಹಿವಾಟು ದೊಡ್ಡ ಮಟ್ಟಕ್ಕೆ ಬೆಳೆಯುವಂಥದ್ದು, ಇದರಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಸಂಗೀತ ಕ್ಷೇತ್ರದಲ್ಲಿ ಒಳ್ಳೆ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಕೀರ್ತಿ ಇದೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ತುಲಾರಾಶಿಯವರಿಗೆ ದೈವಾನುಕೂಲ, ಭಗವಂತನ ಯೋಗ ಹೆಚ್ಚೆಚ್ಚು ಸಿಗ್ತಾ ಇದೆ, ಹೆಚ್ಚೆಚ್ಚು ಆಶೀರ್ವಾದ ಸಿಗ್ತಾ ಇದೆ ಹೇಳ್ತಕ್ಕಂಥದ್ದು ಕೂಡ ನಿಮ್ಮ ನಿಮ್ಮ ಗ್ರಹಗಳ ಅನುಸಾರವಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಹಾಗೆ ನಿಮ್ಮ ಮಕ್ಕಳು ವಿದೇಶದಲ್ಲಿ ವಾಸ ಮಾಡ್ತಿರ್ತಾರೆ, ವಿದೇಶದಲ್ಲಿ ಕೆಲಸ ಮಾಡ್ತಿರ್ತಾರೆ ಅಥವಾ ಓದ್ತಾ ಇರ್ತಾರೆ. ಎಲ್ಲೋ ಒಂದು ಕಡೆ ಅವರ ವೈವಾಹಿಕ ಜೀವನ ಅಲ್ಲಿ ಕಲಹಗಳು ಸಂಭವಿಸಿದ್ರೂ ಕೂಡ ನೀವು ಭಯಪಡುವಂತಹ ಆತಂಕಗಳು ಬೇಡ. ಶಿವನ ಅನುಗ್ರಹ ಸದಾ ನಿಮಗೆ ಸಿಗತ್ತೆ. ಶಿವನ ಯೋಗವು ನಿಮಗೆ ಯಶಸ್ಸಿನ ಹಾದಿ ಸುಗಮವಾಗತ್ತೆ ಹೇಳ್ತಕ್ಕಂಥದ್ದು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಅತ್ಯಂತ ಶುಭದಾಯಕವಾಗಿದೆ. ಉತ್ತಮ ಅಂಕಗಳನ್ನು ಗಳಿಸಿ ಉತ್ತೀರ್ಣ ಆಗುವಂಥದ್ದು ಇವೆಲ್ಲವೂ ಕೂಡ ನಿಮ್ಮ ನಿಮ್ಮ ಯೋಗಗಳಲ್ಲಿ ಸಿಗತ್ತೆ ಹೇಳತಕ್ಕಂಥದ್ದು. ಹಾಗಾದರೆ ತುಲಾರಾಶಿಯವರು ಶಿವನ ದರ್ಶನ, ಶಿವನ ಪೂಜೆ ಮಾಡುವುದರಿಂದ ಹೆಚ್ಚು ಲಾಭವನ್ನು ಹೊಂದುತ್ತೀರಿ, ಅದೃಷ್ಟವೂ ಕೂಡ ಬರುತ್ತೆ ಹೇಳತಕ್ಕಂಥದ್ದು. ಓಂ ನಮಃ ಶಿವಾಯ ಹೇಳತಕ್ಕಂಥ ಮಂತ್ರವನ್ನು ಪಠನೆ ಮಾಡಿ, ಅತ್ಯಂತ ಶುಭದಾಯಕವಾಗಿರುತ್ತೆ, ಸಂತೋಷಕರದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೆಚ್ಚೆಚ್ಚು ಮಾಹಿತಿಗಳಿಗಾಗಿ 95137373ಕ್ಕೆ ಕರೆ ಮಾಡಿ. ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ. ಕೆಲವೊಂದಷ್ಟು ಜೀವನದಲ್ಲಿ ಸಮಸ್ಯೆಗಳು ಇರ್ತಕ್ಕಂಥದ್ದು ಪ್ರತಿಯೊಂದು ರಾಶಿಗಳಲ್ಲಿಯೂ ಕೂಡ ಗ್ರಹಗಳ ಸ್ಥಿತಿಗತಿಗಳು ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು. ನಾನು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಗೋಚಾರದ ಫಲ ಹೇಳ್ತಕ್ಕಂಥದ್ದು. ನಿಮ್ಮ ಜನ್ಮರಾಶಿ ಅಥವಾ ಹೆಸರು ಬಲ, ಲಗ್ನ ಬಲ ಅಥವಾ ಲಗ್ನ ಜನ್ಮರಾಶಿಯಿಂದ ಅಥವಾ ಹೆಸರು ಬಲಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು ಅಥವಾ ದಶಾಸಂಧಿಗಳ ಮೂಲಕವಾಗಿ ತಿಳಿಯಬೇಕಂದರೆ, ಅಥವಾ ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ನಕ್ಷತ್ರ ಮತ್ತು ರಾಶಿಗಳು ಗೊತ್ತಿಲ್ಲ, ಇಂತಹ ಒಂದು ಸಂದರ್ಭದಲ್ಲಿಯೂ ಕೂಡ ಕೆಲವೊಂದಷ್ಟು ಫಲಾಫಲಗಳನ್ನು ನಿಮಗೆ ಪಡಿಬೇಕು ಅನ್ನೋತಿದ್ರೆ ಅಥವಾ ನಿಮ್ಮ ಜೀವನದ ಕಷ್ಟಗಳನ್ನು ತಿಳ್ಕೊಳ್ಬೇಕು ಅನ್ನತಕ್ಕಂಥದ್ದಿದ್ರೆ, ಶುಭನೋ ಅಶುಭವೋ ಅಥವಾ ಒಳ್ಳೆಯದೋ ಕೆಟ್ಟದ್ದೋ, ಹೀಗೆ ಈ ಥರದ ಒಂದಷ್ಟು ಚಿಂತನೆ ಮಾಡಿಕೊಳ್ಳಿಕ್ಕೆ ನಮ್ಮಲ್ಲಿ ಒಂದು ಕವಡೆಯ ಶಾಸ್ತ್ರದಿಂದಲೂ ಕೂಡ ಅದನ್ನು ತಿಳಿಯುವಂಥ ಒಂದು ಅವಕಾಶಗಳಿದೆ. ಇನ್ನು ಹೆಚ್ಚೆಚ್ಚು ನಾನಿಲ್ಲಿ ನಿಮಗೆ ಕೆಲವೊಂದಷ್ಟು ಶುಭ ಮತ್ತು ಅಶುಭ ಎರಡು ಕೆಲವೊಂದಷ್ಟು ಫಲಾಫಲಗಳನ್ನು ತಿಳಿಸಿದ್ದೇನೆ. ಇನ್ನು ಹೆಚ್ಚು ನಿಮ್ಮ ಜೀವನದ ವೈಯಕ್ತಿಕವಾಗಿರ್ತಕ್ಕಂಥದ್ದು ಕೇಳಬೇಕಂತಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ, ಕರೆ ಮಾಡಿ 9513737373. ಶುಭವಾಗಲಿ.